ಓಂ ಶಾಂತಿ. ಇವತ್ತಿನ ದಿನ 84 ಜನ್ಮದ ಮೆಟ್ಟಿಲ ಚಿತ್ರದ ಬಗ್ಗೆ ನೋಡೋಣ. ನಾನು ಆತ್ಮ ಅವಿನಾಶಿ ಇದ್ದೇನೆ. ಹಿಂದೂ ಇದ್ದೆ, ಇವತ್ತು ಅದೇನೆ, ನಾಳೆ ಇರುತ್ತೇನೆ. ನಾ ಆತ್ಮ ಅವಿನಾಶಿ, ಪುನರ್ಜನ್ಮ, ಪುನರಪಿ ಮರಣ, ಪುನರಪಿ ಜನನೊಳಗೆ ಬರುತ್ತೇನೆ. ಸೊ ನಾ ಆತ್ಮ ಈ 5000 ವರ್ಷದ ಚಕ್ರದಲ್ಲಿ ಎಷ್ಟು ಜನ್ಮಗಳನ್ನ ಪಡೆದುಕೊಂಡಿದ್ದೆ ಅನ್ನೋ ಈ ಚಿತ್ರದಿಂದ ನೋಡೋಣ. ಇಲ್ಲಿ ತಾವು ನೋಡ್ತಾ ಇದ್ದೀರಲ್ಲ, ಇದಕ್ ನಾವು ಹೇಳ್ತೇವಿ 84 ಜನ್ಮದ ಮೆಟ್ಟಿಲ ಚಿತ್ರ. ಇಲ್ಲಿ ಮೆಟ್ಲು ತಳಗಿಳಿತಾ ಹೋಗ್ತಾ ಇದೆ. ಅರ್ಥಾತ್ ನಾ ಆತ್ಮ ಹೈ ಸ್ಟೇಜ್ ಇದ್ದೋರು ತಳಗಡೆ ಲೋ ಸ್ಟೇಜ್ ದಲ್ಲಿ ಹೋಗುತ್ತಿದ್ದೇನೆ. ನಾ ಆತ್ಮ ಒಂದು ಸಮಯದಲ್ಲಿ ಸತೋ ಪ್ರಧಾನಿತೆ, ಹುಟ್ಟು ಸಾವಿನ ಚಕ್ರದಲ್ಲಿ ಬಂದು ನಾ ಆತ್ಮ ತಮೋ ಪ್ರಧಾನದಲ್ಲಿ ಬಂದಿದ್ದೇನೆ. ನಾ ಆತ್ಮ ಸತೋ ಪ್ರಧಾನ ಇದ್ದಿದ್ದು ತಮೋ ಪ್ರಧಾನ ಹೇಗಾದೆ? 84 ಜನ್ಮಗಳನ್ನ ತೆಗೆದುಕೊಂಡು ನಾ ಆತ್ಮ ತಮೋ ಪ್ರಧಾನ ಆಗಿದ್ದೀನಿ. ಸೊ ಇವಾಗ ಬರೀಲಿ ಮೆಟ್ಲ ಚಿತ್ರ. ಇಲ್ಲಿ ನೋಡ್ರಿ, ನಡು ಭಾರತ ನಕ್ಷೆಯನ್ನ ತೋರಿಸಿದ್ದಾರೆ. ಇದರ ಭಾವ ಏನಂದ್ರ, ಭಾರತ ಮ್ಯಾಗಿನ ಅರ್ಧ ಭಾಗ ಉತ್ಥಾನಿತ್ತು, ಭಾರತ ತಳಗಿನ ಭಾಗ ಪತನಕ್ಕಿಳಿದಿದೆ. ಭಾರತ ಮೇಲಿನ ಭಾಗದಲ್ಲಿ ಒಂದು ಸಮಯದಲ್ಲಿ ಇದೇ ಭೂಮಿ ಮೇಲೆ ಭಾರತ ಇತ್ತು. ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಈ 4 ಯುಗಗಳು ಈ ಭೂಮಿ ಮೇಲೆ ನಡೆದಿದ್ದಾವೆ. ಇವು 4 ಯುಗಗಳು ಮತ್ತೆ ಯಾವ ಏನ್ರಿ ಯಾವ ಭೂಮಿ ಮೇಲೆ ನಡೆಯುವುದಿಲ್ಲ. ಅಥವಾ ಸತ್ಯುಗ ದೇವಿ ದೇವತೆಗಳ ಮೇಲಿದ್ರೇನೋ ಇಲ್ಲ. ಕಲಿಯುಗ ಇಲ್ಲೇ ಇದೆ ಅಂದ್ಮೇಲೆ ಸತ್ಯುಗನೂ ಇಲ್ಲೇ ಇತ್ತು, ತ್ರೇತಾನೂ ಇಲ್ಲೇ ಇತ್ತು, ದ್ವಾಪರನೂ ಇಲ್ಲೇ ನಡೆಯುತ್ತದೆ. ಈಗ ನಾವು ಕಲಿಯುಗದಲ್ಲಿ ಇದ್ದೀವಿ. ಇದು ಕಲಿಯುಗ, ನಾವು ಈ ಸೃಷ್ಟಿಯ ಅಂತಿಮ ಚರಣಕ್ಕೆ ಬಂದ್ ನಿಂತಿದ್ದೀವ್ರಿ. ಕರೆ ಈ ಸೃಷ್ಟಿಯ ಆದಿಕಾಲ ಯಾವುದು? ಅರ್ಥಾತ್ ಸತ್ಯುಗ. ಈ ಸೃಷ್ಟಿಯ ಮಧ್ಯಕಾಲ ಯಾವುದು? ತ್ರೇತಾಯುಗ, ದ್ವಾಪರಯುಗ. ಈ ಸೃಷ್ಟಿಯ ಅಂತಕಾಲ ಯಾವುದ್ರಿ? ಕಲಿಯುಗ. ಈ ಸೃಷ್ಟಿಯ ಆದಿ ಸಮಯದಲ್ಲಿ ಅರ್ಥಾತ್ ಈ ಭೂಮಿ ಮೇಲೆ ಆದಿ ಸೃಷ್ಟಿಯ ಆದಿ ಮುಂಚಾನೆ ಯಾರಿದ್ರು? ಯಾರಿದ್ರ ಅಂದ್ರ ಸತ್ಯುಗದ ದೇವಿ ದೇವತೆಗಳಿದ್ರು ಈ ಭೂಮಿ ಮೇಲೆ. ಈಗ ನಾವು ಕಲಿಯುಗದಲ್ಲಿ ಮನುಷ್ಯರದೇವ್ರಿ, ಆದ್ರೆ ಇದ ಸೃಷ್ಟಿ ಮೇಲೆ ಸತ್ಯುಗದಲ್ಲಿ ದೇವಿ ದೇವತೆಗಳಿದ್ರು. ದೇವಿ ದೇವತೆಗಳಂದ್ರೆ ದಿವ್ಯ ಗುಣ ಉಳ್ಳಂತಹ ದೇವಿ ದೇವತೆಗಳು ಈ ಭೂಮಿ ಮೇಲೆ ಇದ್ರು.
ದೇವಿ ದೇವತೆಗಳಿಗೆ 16 ಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿ, ಮರ್ಯಾದಾ ಪುರುಷೋತ್ತಮ, ಅಹಿಂಸಾ ಪರಮೋ ಧರ್ಮ ಅಂತ ಕರೆಯುತ್ತಾರೆ. ಸತ್ಯುಗದ ದೇವಿ ದೇವತೆಗಳು 16 ಕಲಾ ಸಂಪನ್ನ, ಸಂಪೂರ್ಣ ಇರ್ತ, ನಿರ್ವಿಕಾರಿ. ಯಾವುದೂ ದೇವಿ ದೇವತೆಗಳಿಗೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇರಲಿಲ್ಲ. ಸಂಪೂರ್ಣ ನಿರ್ವಿಕಾರಿ, ಮರ್ಯಾದಾ ಪುರುಷೋತ್ತಮ, ಅರ್ಥಾತ್ ಮರ್ಯಾದೆ ಪೂರ್ವಕ ನಡೆಯುವಂತ ಪುರುಷರು ಉತ್ತಮ ಜಾತಿಯಲ್ಲಿ ಇದ್ದರು. ಅಂದ್ರೆ ಅವರು ಕೂಡ ಪುರುಷರೇ, ಆದ್ರೆ ಉತ್ತಮ ಪುರುಷರು, ಮರ್ಯಾದೆಯಿಂದ ನಡೆಯೋದ್ರಿಂದ ಉತ್ತಮ ಪುರುಷರು ಅವರೇ ದೇವಿ ದೇವತೆಗಳು. ಅಂದ್ರೆ ದೇವಿ ದೇವತೆಗಳು ಮನುಷ್ಯರೇ, ಆದ್ರೆ ದಿವ್ಯ ಗುಣವುಳ್ಳಂತ ಮನುಷ್ಯರು. ಅಲ್ಲಿ ಯಾವುದೂ ವಿಕಾರ ಇರ್ತಿರ್ಲಿಲ್ಲ. ಸತ್ಯುಗದಲ್ಲಿ ದೇವಿ ದೇವತೆಗಳು ಯಾರಂದ್ರೆ ಲಕ್ಷ್ಮೀನಾರಾಯಣರು. ಈ ಲಕ್ಷ್ಮೀನಾರಾಯಣರು ಸಣ್ಣವರಿದ್ದಾಗ ಶ್ರೀಕೃಷ್ಣ ಶ್ರೀ ರಾಧೆ ಇರುತ್ತಾರೆ. ಶ್ರೀಕೃಷ್ಣ ಶ್ರೀ ರಾಧೆ ಇಬ್ಬರದು ಕೂಡ 30ನೇ ವಯಸ್ಸಿಗೆ ಸ್ವಯಂವರ ಆದ ಕೂಡಲೇ ಅವರಿಗೆ ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣ ಅಂತ ಕರೆಯುತ್ತಾರೆ. ಲಕ್ಷ್ಮೀನಾರಾಯಣರು ಈ ಸೃಷ್ಟಿಯ ಆದಿ ಕಾಲದಲ್ಲಿ ಅವ್ರದ ರಾಜ್ಯವು ನಡೆಯುತ್ತಿತ್ತು. ಲಕ್ಷ್ಮೀನಾರಾಯಣರು ಯಥಾ ರಾಜ ರಾಣಿ ತಥಾ ಪ್ರಜಾ ಎಲ್ಲರೂ ಸುಖಿ ಇರುತ್ತಾರೆ. ಇಲ್ಲಿ ಕೃಷ್ಣ ಅದಾರಂದ್ರೆ ಯಾ ಜರಾಸಂದಿಲ್ಲ, ಇಲ್ಲಿ ಕೃಷ್ಣ ಅದಾರಂದ್ರೆ ಇಲ್ಲಿ ಮಹಾಭಾರತ ನಡ್ತಿಲ್ಲ. ದೇವಿ ದೇವತೆಗಳಿದ್ದಾಗ ಯಾ ಅಸುರರು ಅಲ್ಲಿ ಇರ್ಲಿಲ್ಲ. ಅಂದ್ರೆ ಸತ್ಯುಗದಲ್ಲಿ ಯಾರು ಅಸುರರಿರಲಿಲ್ಲ, ದೇವಿ ದೇವತೆಗಳು ಅಸುರ ಜೊತೆ ಯುದ್ಧವನ್ನು ಮಾಡೇ ಇಲ್ಲ. ಅಲ್ಲಿ ಯಾರು ಆಯುಧಗಳನ್ನ ಬಳಸೋದೇ ಇಲ್ಲ. ಸತ್ಯುಗದಲ್ಲಿ ಒಂಚೂರು ದುಃಖ ಇರೋದಿಲ್ಲ. ದುಃಖ ಇಲ್ಲ ಅಂದ್ರೆ ದವಾಖಾನಿ ಇಲ್ಲ, ಪೊಲೀಸ್ ಸ್ಟೇಷನ್ ಇಲ್ಲ. ಏನ್ರಿ ಈಗಿನ ಎಜುಕೇಶನ್ ಸಿಸ್ಟಮ್ ಹೆಂಗೈತ್ಲ ಈ ರೀತಿನೂ ಇರೋದಿಲ್ಲ. ಕೇವಲ ಡ್ಯಾನ್ಸ್ ಇರ್ತೈತ್ರಿ, ಸಿಂಗಿಂಗ್ ಇರ್ತೈತಿ, ಡ್ರಾಯಿಂಗ್ ಇರ್ತೈತಿ. ಇವು ಮೂರ ವಿದ್ಯಾಭ್ಯಾಸ ಸತ್ಯುಗದಲ್ಲಿ ಇರ್ತೈತಿ. ಪ್ರತಿಯೊಬ್ಬರಿಗೂ ಕೂಡ ಬಂಗಾರದ ಮಹಲ್ ಇರ್ತೈತಿ, ಪುಷ್ಪಕ ವಿಮಾನ ಇರ್ತೈತಿ, ವಸಂತ ಋತು ಇರ್ತೈತಿ. ಒಂದ ನದಿ ದಂಡಿ ಮೇಲೆ ಆಕಳು ಸಿಂಹ ನೀರ್ ಕುಡಿತಿರ್ತವೆ. ಇವರಿಗೆ ಸೂರ್ಯವಂಶಿ ಮನೆತನ ಅಂತ ಕರೆಯುತ್ತಾರೆ. ಮತ್ತು ಪ್ರತಿಯೊಬ್ರು ದೇವಿ ದೇವತೆಗಳು 8 ಜನ್ಮಗಳನ್ನ ಪಡೆಯುತ್ತಾರೆ. ಅಂದ್ರೆ ಆತ್ಮ ಲಕ್ಷ್ಮೀನಾರಾಯಣವರು, ಅವ್ರ ಜೊತೆ ಪ್ರಜೆಗಳು, ಇಂಥವು 8 ಜನ್ಮಗಳನ್ನ ತಗೋತಾರೆ. ಪ್ರತಿಯೊಬ್ಬರಿಗೂ ಆಯುಷ್ಯ 150 ಆಯುಷ್ಯ ಇರ್ತೈತಿ. ಸತ್ಯುಗದ ಸೃಷ್ಟಿಯ ಆದಿಕಾಲ 9 ಲಕ್ಷ ಮಾತ್ರ ಇರ್ತೈತಿ. ಅಂದ್ರೆ ಈ ಭೂಮಿ ಮೇಲೆ ಇವತ್ತು ಇಷ್ಟು ಜನಸಂಖ್ಯೆ ಇದೆ ಅಲ್ಲ, 800 ಕೋಟಿ ಇದೆ. ಈ 800 ಕೋಟಿ ಸತ್ಯುಗ ಪ್ರಾರಂಭದಲ್ಲಿ ಕೇವಲ 9 ಲಕ್ಷ. ಆ 9 ಲಕ್ಷ ಇದ್ದಿದ್ದು ಇವತ್ತು 800 ಕೋಟಿ ಆಗಿದೆ ರೀ.
ಮತ್ತೆ ಸತ್ಯುಗ ಸುವರ್ಣಯುಗ ಭಾರತ ದೇಶ ಬಿಟ್ರೆ ಮತ್ತೆ ಎಲ್ಲೂ ಇರುವುದಿಲ್ರಿ. ಅಂದ್ರೆ ಬಂಗಾರದ ಯುಗ, ಸುವರ್ಣ ಯುಗ ಮತ್ತು ಸತ್ಯುಗ ಇದೆಲ್ಲವೂ ಭಾರತ ಭೂಮಿ ಒಳಗೆ ನಡೀತಿದೆ. ಸೊ ಇಂಥ ಯುಗ ರೀ ಇದು ಸತ್ಯುಗ, ಲಕ್ಷ್ಮೀನಾರಾಯಣ ಯುಗ. ಪ್ರತಿಯೊಬ್ರು ಸುಖಿ ಇರ್ತಾರೆ, ಯಾರಿಗೂ ದುಃಖ ಅನ್ನೋದು ಇರೋದಿಲ್ಲ. ಇಲ್ಲಿ ಮೆಟ್ಲು ಎಷ್ಟು ತೋರಿಸಿದ್ದಾರೆ ಅಂದ್ರೆ 8 ಜನ್ಮ ತಗೋತೀವಿ ಅಂದ್ರೆ 8 ಮೆಟ್ಲ ಬಂಗಾರ ಬಣ್ಣದಿಂದ ಮಾಡ್ಲಾಗಿದೆ ರೀ. ಇಲ್ಲಿ ಪ್ರತಿಯೊಬ್ರು ಸುಖಿ, ಅದ್ ಏನ್ ಕೇಳಾಕ್ ಹೋಗ್ಬೇಡ್ರಿ, ಅದ್ ಹೆಸರು ಅಂದ್ರೆ ಬಾಯಾಗ ನೀರ್ ಬರ್ತೈತಿ. ಎಲ್ಲರೂ ಸಂತುಷ್ಟ, ಎಲ್ಲರೂ ತೃಪ್ತಿ ಇರ್ತಾರೋ. ಯಾರ್ದು ಪುನರ್ಜನ್ಮ ಅವ್ರದ್ದು ಕಾಮ ವಿಕಾರದಿಂದ ಆಗೋದಿಲ್ರಿ, ಪವಿತ್ರತೆಯಿಂದ ಆಗುತ್ತದೆ. ಇವರು ಕೂಡ ಗೃಹಸ್ಥಿಗಳೇ, ಆದ್ರೆ ಗೃಹಸ್ಥ ಪವಿತ್ರ ಆಶ್ರಮ ಇರ್ತೈತ್ರಿ. ಪವಿತ್ರ ಆಶ್ರಮ ಅಂದ್ರೆ ಇವ್ರು ಗೃಹಸ್ಥಿ ಇದ್ರು ಕೂಡ ಪವಿತ್ರ ಆಶ್ರಮ ಇರ್ತ. ಸತ್ಯುಗ ಮುಗೀತ್ರಿ, ತ್ರೇತಾಯುಗ ಬಂತು. ಸಮಯ ಪರಿವರ್ತನೆ ಆಗ್ಲೇಬೇಕು. ಬಂಗಾರ ಯುಗ ಹೋಗಿ ಬೆಳ್ಳಿ ಯುಗ ಬಂತು. ಪ್ರತಿಯೊಬ್ಬರು ಬಂತು, ಪ್ರತಿಯೊಬ್ಬರು ಬೆಳ್ಳಿ ಮಹಲ್ಗಳಿರ್ತಾವ, ಬೆಳ್ಳಿ ಪುಷ್ಪಕ ವಿಮಾನ ಇರ್ತಾವ. ಇವರಿಗೆ 14 ಕಲಾ ಸಂಪೂರ್ಣ ಅಂತ ಕರೀಲಾಗುತ್ತದೆ. ಇಲ್ಲೂ ದುಃಖ ಇರುವುದಿಲ್ರಿ, ಎಲ್ಲರೂ ಸುಖಿ ಇರ್ತಾರೆ. ಇಲ್ಲಿ ಯಾರ್ದ ರಾಜ್ಯ ಅಂದ್ರೆ ಶ್ರೀರಾಮ್ ಮತ್ತು ಶ್ರೀ ಸೀತಾನ್ ರಾಜ್ಯ ನಡೀತೈತ್ರಿ. ಅವರು ಪ್ರಜೆಗಳು ಬಹಳ ಖುಷಿ ಇರ್ತಾರೆ. ಇಲ್ಲಿ ಸೀತೆ ಕಿಡ್ನಾಪ್ ಆಗೋದಿಲ್ಲ ಅಥವಾ ರಾಮ್ ಇದ್ದಲ್ಲಿ ರಾವನು ಇರೋದಿಲ್ಲ. ತ್ರೇತಾಯುಗದಲ್ಲಿ ರಾವಣ ಇಲ್ಲ, ರಾವಣ ಸೀತೆನ ಕಿಡ್ನಾಪ್ ಮಾಡಿಲ್ಲ, ರಾವಣಂತ ಮನುಷ್ಯನೇ ಇಲ್ಲ. ರಾವಣ ಅಂದ್ರೆ 10 ವಿಕಾರಗಳ ಸಂಕೇತ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈರ್ಷ್ಯಾ, ದ್ವೇಷ, ಛಲ, ಹಠ, ಆಲಸ್ಯ, 10 ವಿಕಾರಗಳ ಸಂಕೇತವೇ ರಾವಣ. ತ್ರೇತಾಯುಗದಲ್ಲಿ ರಾವಣ ಇರುತ್ತಾನೆ. ಇವರು 12 ಜನ್ಮಗಳನ್ನ ತಗೋತಾರೆ. ಅದು ಆಯುಷ್ಯ 125 ಇರ್ತೈತೆ. ಜನ್ಮ ಹೆಚ್ಚಾಯ್ತು, ಆಯುಷ್ಯ ಕಡಿಮೆ ಆಯ್ತು. ಸತ್ಯುಗ ತ್ರೇತಾಯುಗ ಮುಗೀತ್ರಿ, ಮತ್ತೆ ಸಮಯ ಚೇಂಜ್ ಆಗ್ಲೇಬೇಕು. ಇದು ಮುಂಜಾನೆ, ಇದು ಮಧ್ಯಾಹ್ನ, ಇದು ಸಾಯಂಕಾಲ, ಇದು ರಾತ್ರಿ. ಮುಂಜಾನೆ ಇದು ಮಧ್ಯಾಹ್ನ ಆಗ್ಲೇಬೇಕು. ಅದೇ ರೀತಿ ಸತ್ಯುಗ ಮುಗೀತು, ತ್ರೇತಾಯುಗ ಮುಗೀತು. ಸತ್ಯುಗ ಮುಗಿಸ್ರೋಗ ಜನಸಂಖ್ಯೆ ಹಾಕಿದ್ರೆ 9 ಲಕ್ಷದ ಮುಗಿಸ್ರೋಗ, ಸತ್ಯುಗ ಮುಗಿಸ್ರೋಗ, ಸತ್ಯುಗ ಅವಧಿ 1250 ವರ್ಷ. ಸತ್ಯುಗ ಮುಗಿಸ್ರೋಗ ಅವಧಿ ಮುಗಿಸ್ರೋಗ ಜನಸಂಖ್ಯೆ 2 ಕೋಟಿ ಆಕೈತಿ. ಆ 2 ಕೋಟಿ ಅವ್ರು ಎಲ್ಲಿ ಇರ್ತಾರಂದ್ರೆ ತ್ರೇತಾಯುಗದಲ್ಲಿ ಬರ್ತಾರೆ. ತ್ರೇತಾಯುಗದಲ್ಲಿ ಜನಸಂಖ್ಯೆ ಮುಗಿಸ್ರೋಗ 33 ಕೋಟಿ ಆಗ್ತೈತಿ. ಸ್ವಲ್ಪ ಯೋಚನೆ ಮಾಡ್ರಿ, 33 ಕೋಟಿ ಹೇಗಾಯಿತು? 9 ಲಕ್ಷದಿದ್ದು 2 ಕೋಟಿ, 2 ಕೋಟಿ 33 ಕೋಟಿ ಹೇಗಾಯಿತು? 9 ಲಕ್ಷದವ್ರು ಹೊಳ್ ಹುಟ್ಟು ಬಂದ್ರು, ಪರಮಧಾಮದಿಂದ ಆತ್ಮಗಳು ತಳಗಿಳಿಯಾಕತ್ತು. ಆ ಕಾರಣದಿಂದ ತ್ರೇತಾಯುಗ ಮುಗಿಸ್ರೋಗ ಜನಸಂಖ್ಯೆ ಎಷ್ಟೈತಂದ್ರೆ 33 ಕೋಟಿ ಆಯ್ತು. ಸೊ ನೆಕ್ಸ್ಟ್ ಬಂತ್ರಿ ದ್ವಾಪರ ಯುಗ. ಹೆಸರೇ ಆಗಿದೆ ದ್ವಾಪರ ಯುಗ. ದ್ವಾಪರ ಯುಗ, ದ್ವಾ ಅಂದ್ರ 2.
ಇಲ್ಲಿ ಒಂದೇ ಧರ್ಮ ಇರುತ್ತದೆ. ಸತ್ಯುಗ ತ್ರೇತಾದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇರುತ್ತದೆ. ದ್ವಾಪರ ಯುಗದಲ್ಲಿ ಆದಿ ಸನಾತನ ದೇವತಾ ಧರ್ಮ ತಮ್ಮಗ ತಾವು ದೇವತಾ ಧರ್ಮ ಅನ್ಕೊಳ್ಳಾರದೆ ಹಿಂದೂ ಅಂತ ಅನ್ಕೊಳ್ಳಕ್ಕೆ ಶುರು ಮಾಡ್ರು. ದ್ವಾಪರದಲ್ಲಿ ಯಾಕೆ ತಮಗ್ ತಾವು ಹಿಂದೂ ಅನ್ಕೊಂಡ್ರೆ ಅಂದ್ರೆ ದೇವಿ ದೇವತೆಗಳು 5 ವಿಕಾರಗಳಿಗೆ ವಶ ಆದರು. ಅದಕ್ಕೆ ಹೇಳಲಾಗುತ್ತೆ ದೇವಿ ದೇವತೆಗಳು ವಾಮಾರ್ಗಕ್ಕಿಳಿದ್ರು. ವಾಮಾರ್ಗ ಅಂದ್ರೆ ಉಲ್ಟಾ ಮಾರ್ಗ. ಯಾವ ಮಾರ್ಗದಲ್ಲಿ ಅಂದ್ರೆ ದ್ವಾಪರ ಯುಗದಲ್ಲಿ. ದ್ವಾಪರ ಯುಗಕ್ಕೆ ಹೇಳಲಾಗುತ್ತದೆ ತಾಮ್ರ ಯುಗ ಅಂತ. ಈ ದ್ವಾಪರ ಯುಗದಲ್ಲಿ ಬೇರೆ ಧರ್ಮ ಪಿತಾಮಹಗಳು ಬರುತ್ತಾರೆ. ದ್ವಾಪರ ಯುಗದಲ್ಲೇ ಭಕ್ತಿ ಪ್ರಾರಂಭ ಆಗುತ್ತದೆ. ಸತ್ಯುಗದಲ್ಲಿ ಭಕ್ತಿ ಇರೋದಿಲ್ಲ, ಗುಡಿ ಇರೋದಿಲ್ಲ, ಪೂಜಾ ಇರೋದಿಲ್ಲ, ಯಜ್ಞ ಇರೋದಿಲ್ಲ, ಹವನ ಇರಲ್ಲ. ಯಾಕಂದ್ರೆ ಪ್ರತಿಯೊಬ್ರು ಸುಖಿ ಇರ್ತಾರೆ. ಸುಖಿ ಇದ್ದವ್ರ ವ್ಯಕ್ತಿ ಯಾರನ್ನು ದೇವ್ರ ನೆನಪು ಮಾಡಂಗಿಲ್ರಿ. ದ್ವಾಪರದಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ವಶ ಆಗಿದ್ದಕ್ಕ ನಾವು ಏನ್ ಮಾಡಕ್ ಶುರು ಮಾಡಿದ್ವಿ? ಭಕ್ತಿ ಪ್ರಾರಂಭ ಮಾಡಿದ್ವಿ. ಮೊಟ್ಟ ಮೊದಲು ಯಾರ್ದು ಭಕ್ತಿ ಮಾಡಿದ್ವಿ ಅಂದ್ರೆ ಶಿವನ್ ಭಕ್ತಿ ಮಾಡಿದ್ವಿ. ಶಿವನ್ ಭಕ್ತಿ ಮಾಡ್ತಾ ಮಾಡ್ತಾ 500 ವರ್ಷ ಒಬ್ಬಂದೇ ಶಿವನ್ ಭಕ್ತಿ ಮಾಡಿದ್ವಿ. ನಂತರ ಯಾರು ಬಂದ್ ಹೋಗಿದ್ರಲ್ರಿ, ಕೃಷ್ಣ, ರಾಧೆ, ಲಕ್ಷ್ಮೀ ನಾರಾಯಣ, ಶ್ರೀರಾಮ್, ಶ್ರೀ ಸೀತಾ, ಇವ್ರನ್ನ ನಾವು ಭಕ್ತಿ ದ್ವಾಪರದಲ್ಲಿ ಮಾಡಿದ್ವಿ. ದ್ವಾಪರದಲ್ಲೇ ಯಜ್ಞ ಹವನ ಕೂಡ ರಚನೆ ಮಾಡಿದ್ವಿ. ಆದ್ರೂ ಮನಸ್ಸಾಗ್ಲಿಲ್ಲ. ಮಾಡ್ತಾ ಮಾಡ್ತಾ ಇವತ್ತಂತೂ ಗಿಡಾನ್ ಸೇರ್ ಪೂಜಾ ಮಾಡತ್ತೀವಿ, ಇವತ್ತಂತೂ ಮನುಷ್ಯನ್ ಪೂಜಾ ಮಾಡಕತ್ತೀವಿ. ಬಾಬಾ ಅಂತಾನು ಮನುಷ್ಯನ್ ಪೂಜಾ ಅಂದ್ರೆ ಭೂತ ಪೂಜಾ ಮಾಡಕತ್ತೀವಿ. ದ್ವಾಪರದಲ್ಲೇ ಉಪನಿಷದ್ ಶಾಸ್ತ್ರಗಳನ್ನ ಬರೀಲಾಗುತ್ತದೆ. ಇಲ್ಲಿ ಅವರೇಜ್ ಆಯುಷ್ಯ 60ರಿಂದ 70 ಜನ್ಮಗಳು, 21 ಜನ್ಮಗಳನ್ನ ತಗೊಳ್ತೇವೆ. ದ್ವಾಪರ ನಡೀತು. ನೆಕ್ಸ್ಟ್ ಬಂತು ಕಲಿಯುಗ. ಕಲಿಯುಗ ಅಂದ್ರೆ ಕಲಹ ಕಲೇಶ ಯುಗ, ಧರ್ಮದ ಗ್ಲಾನಿ ಆಗ್ತಾ ಇದ್ದೀರಿ. ಇಲ್ಲಿ ಪ್ರತಿಯೊಬ್ರು 40ರಿಂದ 50 ಆಯುಷ್ಯ ರೀ, ಜನ್ಮ 42 ಜನ್ಮ ತಗೊಳ್ತೇವ್ರಿ. ಇಲ್ಲಿ ತಾವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದ್ ಕಡೆ ಭ್ರಷ್ಟಾಚಾರ ನಡೀತಾ ಇದೆ, ಅತ್ಯಾಚಾರ ನಡೀತಿದೆ. ಒಂದ್ ಕಡೆ ಪೂಜಾ ಮಾಡ್ತೇವೆ, ಆಮೇಲೆ ನೀರಿನಲ್ಲಿ ಗೊಂಬೆಗಳನ್ನ ಮೂರ್ತಿ ತಯಾರು ಮಾಡಿ ನೀರಿನಲ್ಲಿ ಹಾಕಿ ಬಿಡುತ್ತೆ. ಅರ್ಥ ಇವತ್ತ ನಾವ್ ಏನ ಹಬ್ಬವನ್ನ ಕಲಿಯುಗದಲ್ಲಿ ಆಚರಣೆ ಮಾಡ್ತೇವೆ, ಅದ್ರ ಅರ್ಥವನ್ನ ತಿಳ್ಕೊಳ್ಳೋದ ಕೇವಲ ಸ್ಥೂಲವಾಗಿ ಮಾಡುವಂತದ್ದು ಮಾಡ್ತಾ ಇದ್ದೀವಿ. ಇಲ್ಲಿ ತಾವ್ ನೋಡ್ತಾ ಇದ್ದೀರಿ, ಋಷಿ ಮುನಿಗಳು ತಪಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಭಾರತ ದೇಶಗಳಿಗೆ ವಿದೇಶಿಯರು ದಾನ ಮಾಡ್ತಾ ಇದ್ದಾರೆ. ಇಲ್ಲಿ ತಾವ್ ನೋಡ್ತಾ ಇದ್ದೀರಿ, ಸತ್ಸಂಗ್ ಮಾಡ್ತಾ ಇದ್ದೀರಿ. ಹೆಂಗ್ರೆ ಮಾಡಿ ಕಲಿಯುಗವನ್ನ ಉಳ್ಸೋನು, ಹೆಂಗ್ರೆ ಮಾಡಿ ಕಲಿಯುಗವನ್ನ ನಾವೇನ್ ಮಾಡೋನು, ತಡಿ ಹಿಡಿಯೋನು, ಶಾಂತಿ ಇರೋನು. ಖರೆ ಈ ಕಲಿಯುಗ ಏನು ಉಳಿಯೋದಿಲ್ಲ. ಯಾಕಂದ್ರೆ ಕಲಿಯುಗ ಅಂದ್ರೆ ಹಳೆಯ ಜಗತ್ತು. ಈ ಹಳೆಯ ಜಗತ್ತು ಹೋಗಿ ಮತ್ತೇನ್ ಬರ್ಬೇಕ್ರಿ, ಹೊಸ ಜಗತ್ತು ಸತ್ಯುಗ ಬರ್ಲೇಬೇಕು. ಅದಕ್ಕೋಸ್ಕರ ಕಲಿಯುಗದ ವಿನಾಶ ಆಗ್ಲೇಬೇಕು. ಇನ್ ಕೇಳ್ರಿ, ಇಲ್ಲಿ ದ್ವಾಪರ ಯುಗದಲ್ಲಿ ತ್ರೇತಾಯುಗದಲ್ಲಿ ದೇವಿ ದೇವತೆಗಳು ಎಲ್ಲಿ ಬಂದ್ರು? ದ್ವಾಪರದಲ್ಲಿ ಬಂದ್ರು. ದ್ವಾಪರದ ಅವರ ದೇವಿ ದೇವತೆಗಳು ಮನುಷ್ಯರಾಗಿ ಕನ್ವರ್ಟ್ ಆದ್ರು. ಅದೇ ಮನುಷ್ಯರು ಎಲ್ಲದರಿ ಕಲಿಯುಗ. ಅಂದ್ರೆ ಸತ್ಯುಗದ ದೇವಿ ದೇವತೆಗಳು ಈಗ ಕಲಿಯುಗದಲ್ಲಿ ಮನುಷ್ಯರಾಗಿದ್ದಾರೆ. ಅಂದ್ರೆ ದೇವಿ ದೇವತೆಗಳು ಈಗ ಕಲಿಯುಗದಲ್ಲಿ ಇದ್ದಾರೋ ಅವರನ್ನ ಬಾಬಾ ಹುಡುಕ್ಲಿಕ್ಕೆ ಬಂದಿದ್ದಾರೆ. ಅವರಿಗೆ ಬಾಬಾ ಬಂದು ಜ್ಞಾನ ಯೋಗ ಕಲಿಸ್ಕೊಟ್ಟು ಅವ್ರನ್ನ ಮನುಷ್ಯರಿದ್ದವರನ್ನ ದೇವಿ ದೇವತೆಗಳನ್ನಾಗಿ ಮಾಡ್ಲಿಕ್ಕೆ ಬಂದಿರುವಂತದ್ದು ಬಾಬಾ. ಇಲ್ಲಿ ತಳಗಡೆ ನೋಡ್ತಾ ಇದ್ದೀರಿ, ಇದು ಮೂರು ಪ್ರಕಾರದಿಂದ ವಿನಾಶ ಆಗುತ್ತದೆ. ಕಲಿಯುಗದ ವಿನಾಶ, ಅಟೋಮ್ ಬಾಂಬ್, ಗ್ರಹ ಯುದ್ಧ, ಪ್ರಕೃತಿ ವಿಕೋಪದಿಂದ ಈ ಕಲಿಯುಗದ ವಿನಾಶ ಆಗುತ್ತದೆ. ಇಲ್ಲಿ ದ್ವಾಪರ ಯುಗದಲ್ಲಿ ವಿಕ್ರಮಾದಿತ್ಯ ಶಿವಲಿಂಗವನ್ನ ಕಟ್ತಾರೆ. ಆ ವಿಕ್ರಮಾದಿತ್ಯ ಶಿವಲಿಂಗವನ್ನ ಸೌರಾಷ್ಟ್ರ ಸೋಮನಾಥದಲ್ಲಿ ವಜ್ರದಿಂದ ಕಟ್ಟುತ್ತಾರೆ. ಅದನ್ನ ಲೂಟಿ ಮಾಡಾಕ ಮೊಹಮ್ಮದ್ ಗಜ್ನಿ 17 ಸಲ ಬರ್ತಾರೆ. ಸ್ವಲ್ಪ ಯೋಚನೆ ಮಾಡ್ರಿ, ದ್ವಾಪರ ಯುಗದ ರಾಜನೇ ಶಿವಲಿಂಗವನ್ನ ಕಟ್ಟಿದ್ರು ವಜ್ರದಿಂದ, ಅದನ್ನ ಲೂಟಿ ಮಾಡಕ್ 17 ಸಲ ಬಂದಾರ ಅಂದ್ರೆ ಯೋಚನೆ ಮಾಡ್ರಿ, ಎಷ್ಟು ಕುದುರೆಗಳನ್ನ ತಂದಿರ್ಬೇಕು, ಎಷ್ಟು ಒಂಟಿಗಳನ್ನ ತಂದಿರ್ಬೇಕು, ಎಷ್ಟು ಸಿಪಾಯಿಗಳನ್ನ ತಂದಿರ್ಬೇಕು. 17 ಸಲ ಬರ್ಬೇಕಂದ್ರೆ ಬರೀ ಗುಡ್ಯಾಗಾಟ ಮಾಲ್ ಐತ್ರಿ. ಇನ್ನು ವಿಕ್ರಮಾದಿತ್ಯ ರಾಜನ ಹತ್ರ ಎಷ್ಟು ಮಾಲ್ ಇರ್ಬೇಕು ಸ್ವಲ್ಪ ಯೋಚನೆ ಮಾಡ್ರಿ. ವಿಕ್ರಮಾದಿತ್ಯ ರಾಜನ್ ದ್ವಾಪರ ಯುಗದಲ್ಲಿ ಇಷ್ಟು ಭಾರತ ಭೂಮಿ ಮೇಲೆ ಇಷ್ಟು ಮಾಲ್ ಇತ್ತಂದ್ರ ತ್ರೇತಾಯುಗ ಸತ್ಯುಗದಲ್ಲಿ ಎಷ್ಟಿರ್ಬಾರ್ದು ಸ್ವಲ್ಪ ಯೋಚನೆ ಮಾಡ್ರಿ. ಸೊ ಬಾಬಾ ಈ ಕಲಿಯುಗದ ಅಂತ್ಯದಲ್ಲಿ ಬಂದಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಸಂಗಮ ಯುಗ. ಸಂಗಮ ಅಂದ್ರೆ ಈಗ ನಡೀತಾ ಇರೋದು ಕಲಿಯುಗ ಅಂತ್ಯ, ಸತ್ಯುಗದ ಆದಿ. ಸಂಗಮ ಯುಗದಲ್ಲಿ ನಾವೀಗ ಎಲ್ಲಿ ಬಂದಿದ್ದೇವೆ? ಸಂಗಮ ಯುಗ, ಕಲಿಯುಗದ ಅಂತ್ಯಕ್ಕೆ ಬಂದು ನಿಂತಿದ್ದೇವೆ. ಈ ಕಲಿಯುಗ ಅಂತ್ಯದಲ್ಲಿ ಸಂಗಮ ಯುಗದಲ್ಲಿ ನಿರಾಕಾರ ಶಿವ ಪರಮಾತ್ಮನು ಕೂಡ ಈ ಧರೆಗೆ ಇಳಿಯುತ್ತಾರೆ. ಈ ಧರೆಗೆ ಇಳಿದು ನಿರಾಕಾರ ಶಿವ ಪರಮಾತ್ಮ ಏನ್ ಮಾಡ್ತಾರೆ? ನಮಗೆ ಜ್ಞಾನ, ನಮಗೆ ಯೋಗ ಕಲಿಸ್ಕೊಟ್ಟು ನಮ್ಮಲ್ಲಿರುವಂತ ಕೆಟ್ಟ ಕೆಟ್ಟ ಗುಣಗಳನ್ನ ಭಸ್ಮ ಮಾಡಿ ನಮ್ಮನ್ನ ಮನುಷ್ಯರಿಂದ ದೇವ ಮಾನವರಾಗಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಈ ಸಂಗಮ ಯುಗ ನಮ್ದು ಕೊನೆಯ ಜನ್ಮ. ಸೊ ಎಲ್ಲಾ ಜನ್ಮಗಳನ್ನ ಆಡ್ ಮಾಡ್ರಿ, 8, 12, 20, 20, 21, 41, 41, 42, 83 ಪ್ಲಸ್ ಸಂಗಮ ಯುಗದಲ್ಲಿ ಇದು ಕೊನೆಯ ಜನ್ಮ, 84ನೇ ಜನ್ಮ. ಈ 84ನೇ ಜನ್ಮದಲ್ಲಿ ನಾವು ಬಂದೇ ನಿಂತೇವ್ರಿ. ಪ್ರತಿಯೊಬ್ರು ನಾವು ಆತ್ಮಗಳು 84 ಜನ್ಮಕ್ಕೆ ಬಂದಿದ್ದೇವೆ. ಅದು 84 ಎಲ್ಲರೂ ತಗೋದಿಲ್ರಿ.
ಯಾರು ಸತ್ಯುಗದ 9 ಲಕ್ಷ ಆತ್ಮಗಳದವ್ರು ಅವ್ರು ಅಷ್ಟೇ 84 ಜನ್ಮ. ಸೊ ನಾವೆಲ್ಲರೂ ಇವಾಗ 84 ಜನ್ಮಕ್ಕೆ ಬಂದ್ ನಿಂತಿದ್ದೀವಿ. ಈಗ ಶಿವ್ ಬಾಬಾ ಬಂದಾರೆ, ನಮ್ಮೆಲ್ಲರನ್ನು ಪಾವನ ಮಾಡಿ, ಪತಿತ ಪಾವನ ಶಿವ್ ಬಾಬಾ ಬಂದು ನಮ್ಮನ್ನೆಲ್ಲರನ್ನು ಪಾವನ ಮಾಡಿ ವಾಪಸ್ ಮನೆ ಕರ್ಕೊಂಡು ಹೋಗ್ತಾರೆ. ನಂತರ ಮತ್ತೆ ನಾವು ಸತ್ಯುಗದಲ್ಲಿ ಬರ್ತೇವಿ. ಈಗ ಕೇವಲ ಬಾಬಾ ಹೇಳೋದೇನಂದ್ರೆ ಕಲಿಯುಗ ವಿನಾಶ ಆಗೋದಿದೆ, ಅದಕ್ಕೋಸ್ಕರ ಎದ್ದೇಳಿರಿ, ಸತ್ಯುಗ ಬರೋದಿದೆ. ಆ ಸತ್ಯುಗದಲ್ಲಿ ಒಳ್ಳೆ ಪದವಿ ತಗೊಳ್ಬೇಕಂದ್ರೆ ಬಾಬಾ ಹೇಳ್ತಾರೋ, ನನ್ನ ನೆನಪ್ ಮಾಡ್ರಿ, ನಾ ಹೇಳ್ದಂತೆ ಕೇಳ್ರಿ, ಪಾವನ ಆಗ್ತೀರಿ, ಮನಿ ಕರ್ಕೊಂಡ್ ಹೋಗ್ತೀರಿ, ಆಮೇಲೆ ತಳಗಿಳಿತೀರಿ. ಈ ಒಂದೇ ಸಮಯ ಸಂಗಮ ಯುಗದಲ್ಲಿ ನಾವ್ ಮನಿಗ್ ಹೋಗ್ತೀರಿ. ಉಳ್ಕಿದ ಟೈಮ್ನಾಗ ನಾವ್ ತಳಗ ಇಳಿಯುದ್ರಿ, ಬರೀ ತಳಗ ಇಳ್ಕೋತ ಹೋಗೋದ್ರಿ. ಒಮ್ಮೆ ಆತ್ಮ ತಳಗ್ ಬಂದ್ಮೇಲೆ ಪುನರಪಿ ಮರಣ ಜನನ ಹೋಗೋದು. ಆದ್ರೆ ಈ ಸಂಗಮ ಯುಗದಲ್ಲಿ ಮಾತ್ರ ನಾವೇನ್ ಮಾಡ್ತೀವ್ರಿ, ಪರಂಧಾಮಕ್ಕೆ ಹೋಗ್ತೇವಿ. ಸ್ವಲ್ಪ ಹೊತ್ತು ಪರಂಧಾಮದಲ್ಲಿ ಇದ್ದು ಆಮೇಲೆ ನಾವು ಸತ್ಯುಗ ತ್ರೇತಾದಲ್ಲಿ ಮತ್ತೆ ಪುನಃ ಪಾತ್ರವನ್ನ ಮಾಡ್ಲಿಕ್ಕೆ ಬಂದಿದ್ದೀವಿ. ಸೊ ಮಂಗನಿಂದ ಮಾನವ ಅಂತ ಹೇಳ್ತಾರೆ. ಮಂಗದಿಂದ ಮಾನವಲ್ಲ, ದೇವತೆಗಳಿಂದ ಮಾನವರಾಗಿದ್ದೀವಿ. ಈ ಪುನಃ ಈ 800 ಕೋಟಿಯಲ್ಲಿ ಬಾಬಾ 33 ಕೋಟಿ ದೇವಿ ದೇವತೆಗಳಿಗೆ ಜ್ಞಾನ ಕೊಟ್ಟು ಯೋಗ ಮಾಡಿ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಸೊ ತಾವು ದೇವಿ ದೇವತೆಗಳ ಆಗ್ಬೇಕು, ಸತ್ಯುಗ ಸುವರ್ಣ ಯುಗವನ್ನ ನೋಡ್ಬೇಕಂದ್ರೆ ಬಾಬನ್ ಬಾಳ್ ನೆನಪ್ ಮಾಡ್ರಿ, ಬಾಬಾ ಹೇಳ್ದಂತೆ ಕೇಳ್ರಿ. ನೀವು ಗ್ಯಾರಂಟಿ ಸತ್ಯುಗ ದೇವಿ ದೇವತೆಗಳ ರಾಜ್ಯದಲ್ಲಿ ಅವಶ್ಯ ಬರುತ್ತೀರಿ. ಈಗ ಬರ್ರಿ, ಸತ್ಯುಗ ದೇವಿ ದೇವತೆಗಳ ರಾಜ್ಯದಲ್ಲಿ ಇವ್ರು ಏನ್ ಇದ್ದಾರಲ್ಲ, ಈಗ ಅವ್ರು ಇಲ್ಲಿ ಬಂದಿದ್ದಾರೆ. ಈಗ ಬಾಬಾ ಅವ್ರನ್ನ ಹುಡುಕಿ ಏನ್ ಮಾಡ್ತಾ ಇದ್ದಾನೆ, ಪುನಃ ಮ್ಯಾಲ್ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಅದಕ್ಕ ಬಾಬಾ ಮುಕ್ತಿ, ಜೀವನ್ ಮುಕ್ತಿ ದಾರಿ ತೋರಿಸಲು ಬಂದಿದ್ದಾರೆ. ಸೊ ತಾವು ಕೂಡ ದೇವಿ ದೇವತೆಗಳಾಗ್ಬೇಕಂದ್ರೆ ಪುರುಷಾರ್ಥ ಮಾಡ್ರಿ. ಈಗ ಸಮಯ ಬಹಳ ಕಡಿಮೆ ಇದೆ ರೀ. ಓಂ ಶಾಂತಿ. Thank you ಬಾಬಾ, ತಮಗೂ ಕೂಡ thank you ರೀ.